ಕಳೆದ ಮೂವತ್ತು ವರ್ಷಗಳ ಹಿಂದೆ ಆತ ಆ ಗ್ರಾಮಕ್ಕೆ ಬಂದಿದ್ದ. ಆತನಿಗೆ ಗ್ರಾಮಸ್ಥರೇ ಹೆಸರಿಟ್ಟಿದ್ದರು. ಅನಾಥವಾಗಿದ್ದ ಆತನಿಗೆ ಅಲ್ಲಿನ ಅಂಗಡಿಯವರೇ ಆಸರೆ ನೀಡಿದ್ದು, ಆತ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ. ಆದರೆ ಕಳೆದ ಕೆಲ ದಿನಗಳ ಹಿಂದೆ ಆತ ಸಾವನ್ನಪ್ಪಿದ್ದು, ಗ್ರಾಮಸ್ಥರೇ ಶಾಸ್ತ್ರೋಕ್ತವಾಗಿ ಅಂತ್ಯ ಸಂಸ್ಕಾರ ಮಾಡಿದರಲ್ಲದೆ ಇಂದು ಎಲ್ಲರೂ ಸೇರಿಕೊಂಡು ಆತನ ಸಮಾರಾಧನೆ ನೆರವೇರಿಸಿದರು. ಹಾಗಿದ್ದರೆ ಯಾರಾತ ಅಂತೀರಾ? ಈ ಸ್ಟೋರಿ ನೋಡಿ.
ಕಳೆದ ಮೂವತ್ತು ವರ್ಷಗಳ ಹಿಂದೆ ಗ್ರಾಮಕ್ಕೆ ಬಂದಿದ್ದ ವ್ಯಕ್ತಿಗೆ ಉಸ್ತಾನೆಂದು ನಾಮಕರಣ ಮಾಡಿದ್ದರು ಗ್ರಾಮಸ್ಥರು. ವಯೋ ಸಹಜವಾಗಿ ಸಾವನ್ನಪ್ಪಿದ ಆತನ ಅಂತ್ಯ ಸಂಸ್ಕಾರ ನೆರವೇರಿಸಿದ್ದ ಗ್ರಾಮಸ್ಥರು. ಒಂಬತ್ತು ದಿನಗಳ ಬಳಿಕ ಉಸ್ತಾನ್ ಸಮಾರಾಧನೆ ಮಾಡಿದ ಗ್ರಾಮಸ್ಥರು. ಅಪರೂಪದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿತ್ತು davanagere ತಾಲೂಕಿನ ಬಾಡ ಗ್ರಾಮ. ಈ ಫೋಟೋದಲ್ಲಿರುವ ಈತನ ಹೆಸರು ಉಸ್ತಾನ್. ಕಳೆದ ಮೂವತ್ತು ವರ್ಷಗಳ ಹಿಂದೆ davanagere ತಾಲೂಕಿನ ಬಾಡ ಗ್ರಾಮಕ್ಕೆ ಬಂದಿದ್ದ ಆತ ಯಾವ ಊರಿಂದ ಬಂದಿದ್ದಾನೆ ಎಂಬುದು ಯಾರಿಗೂ ಗೊತ್ತಿರಲಿಲ್ಲ. ಕೊನೆಗೆ ಗ್ರಾಮಸ್ಥರೇ ಆತನಿಗೆ ಉಸ್ತಾನ್ ಎಂದು ಹೆಸರು ಇಟ್ಟಿದ್ದರು. ಅಷ್ಟೇ ಅಲ್ಲದೆ ಆತನಿಗೆ ಊಟ ವಸತಿಯ ವ್ಯವಸ್ಥೆಯನ್ನ ಮಾಡಿದ್ದರು. ಸದಾ ಬಾಡ ಗ್ರಾಮದ ಬಸ್ ನಿಲ್ದಾಣದಲ್ಲಿ ಇರುತ್ತಿದ್ದ ಉಸ್ತಾನ್ ಬಸ್ ಸ್ಟ್ಯಾಂಡ್ ಕ್ಲೀನ್ ಆಗಿ ಇಟ್ಟುಕೊಂಡಿದ್ದನಲ್ಲದೆ ಅಂಗಡಿಯವರು ಕೊಟ್ಟ ಊಟ ಉಪಹಾರ ಮಾಡಿಕೊಂಡು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿದ್ದ. ಉಸ್ತಾನ್ ಅನಾಥನಾಗಿದ್ದರೂ ಆತನನ್ನ ಬಾಡ ಗ್ರಾಮಸ್ಥರು ಮನೆಯ ಮಗನಂತೆ ನೋಡಿಕೊಳ್ಳುತ್ತಿದ್ದರು. ಆದರೆ ಉಸ್ತಾನ್ ಕಳೆದ ಕೆಲ ದಿನಗಳ ಹಿಂದೆ ವಯೋಸಹಜ ಸಾವನ್ನಪ್ಪಿದ್ದು, ಗ್ರಾಮಸ್ಥರೆಲ್ಲ ಸೇರಿಕೊಂಡು ಶಾಸ್ತ್ರೋಕ್ತವಾಗಿ ಆತನ ಅಂತ್ಯ ಸಂಸ್ಕಾರ ಕೂಡ ಮಾಡಿದ್ದಾರೆ.
ನಮ್ಮದು davanagere ತಾಲೂಕು ಬಾಡ. ನಮ್ಮ ಇಲ್ಲಿ ಉಸ್ತಾನ್ ಅಂತೇಳಿ ಈಗ ಒಂದು ಮೂವತ್ತು ವರ್ಷದ ತೆಳಗೆ ಬಂದು ಇಲ್ಲಿ ಜೀವನ ಮಾಡ್ಕೊಂತಿದ್ದ ಬಸ್ ಸ್ಟ್ಯಾಂಡಿಗೆ. ಅವನು ಅಕಾಲಿಕ ಮರಣ ಹೊಂದಿದ. ಅವನ್ನ ನಮ್ಮ ಇಡೀ ಊರು ಜನ ಎಲ್ಲ ಸೇರ್ಕೊಂಡು ಶವ ಸಂಸ್ಕಾರ ಮಾಡಿ ಇವತ್ತು ನಾವು ಕೈಲಾಸ ಸಮಾರಾಧನೆ ಮಾಡ್ತಾಯಿದ್ದೀವಿ. ಊರು ಜನ ಎಲ್ಲ ಸಹಕಾರ ಮಾಡಿದರು. ಗ್ರಾಮ ಪಂಚಾಯತಿ, ಪಿ ಡಿ ಒ, ಸೆಕ್ರೆಟ್ರಿ, ನಮ್ಮ ಬಾಡ ಗ್ರಾಮಸ್ಥರು, ಹಿರಿಯರು, ಮುಖಂಡರು, ಬಾ ಎಲ್ಲರೂ, ಮಕ್ಕಳು ಎಲ್ಲರೂ ಸಹಕಾರ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಉಸ್ತಾನ ಬಸ್ ಸ್ಟ್ಯಾಂಡಿಗೆಲ್ಲ ಅಡ್ಡಾಡ್ಕ್ಯಂತ ಅಲ್ಲಿ ಇದ್ದು ಬಿದ್ದಿದ್ದ ಕಸ ಎಲ್ಲ ಎತ್ಕೊಂತ ಇವೆಲ್ಲ ಸ್ವಚ್ಛವಾಗಿ ಇಟ್ಕೊಂಡಿದ್ದ ಬಾಡ ಗ್ರಾಮನ. ಬಸ್ ಸ್ಟ್ಯಾಂಡ್ ಚೆನ್ನಾಗಿ ಇಟ್ಕೊಂಡಿದ್ದ.
ಡೆತ್ ಆಗಿದ್ದು ವಯೋಸಹಜ ಕಾಯಿಲೆಯಿಂದ ಡೆತ್ ಆಗಿರ್ಬೋದು ಅಂತ. ಇದು ಒಂಬತ್ತು ದಿನಕ್ಕೆ ಒಂಬತ್ತು ದಿನಕ್ಕೆ ಮಾಡ್ತಾಯಿದ್ದೀವಿ.
ಉಸ್ತಾನ್ ಬಾಡ ಬಸ್ ನಿಲ್ದಾಣದಲ್ಲಿ ರಾತ್ರಿ ಹಗಲು ಓಡಾಡಿಕೊಂಡು ಇರುತ್ತಿದ್ದ. ಅಷ್ಟೇ ಅಲ್ಲದೆ ಉಸ್ತಾನ್ ಅಂದರೆ ಬಸ್ ಸ್ಟ್ಯಾಂಡ್ನಲ್ಲಿರುವ ಅಂಗಡಿಯವರಿಗೂ ಅಚ್ಚುಮೆಚ್ಚು. ಇದೀಗ ಉಸ್ತಾನ್ ಸಾವನ್ನಪ್ಪಿದ್ದು ಆತನ ಸಾವಿಗೆ ಗ್ರಾಮಸ್ಥರು ಕಂಬನಿ ಮಿಡಿದಿದ್ದಾರೆ. ಅಷ್ಟೇ ಅಲ್ಲದೆ ಡಿಸೆಂಬರ್ ಇಪ್ಪತ್ತೈದರಂದು ಉಸ್ತಾನ್ ಸಾವನ್ನಪ್ಪಿ ಒಂಬತ್ತು ದಿನ ಕಳೆದಿದ್ದು, ಬಸ್ ನಿಲ್ದಾಣದಲ್ಲಿರುವ ಅಂಗಡಿ ಮಾಲೀಕರು, ಗ್ರಾಮಸ್ಥರು, ಗ್ರಾಮದ ಮುಖಂಡರೆಲ್ಲ ಸೇರಿಕೊಂಡು ಬಸ್ ನಿಲ್ದಾಣದ ಬಳಿ ಇರುವ ಬನ್ನಿ ಮರದ ಬಳಿ ಉಸ್ತಾನ್ ಕೈಲಾಸ ಸಮಾರಾಧನೆ ಮಾಡಿದರಲ್ಲದೆ ಗೋಧಿ ಹುಗ್ಗಿ, ಅನ್ನ ಸಾಂಬಾರ್ ಊಟದ ವ್ಯವಸ್ಥೆ ಮಾಡಿಸಿದ್ದು ಉಸ್ತಾನ್ ಆತ್ಮಕ್ಕೆ ಶಾಂತಿ ಸಿಗಲು ಎಂದು ಪ್ರಾರ್ಥಿಸಿದರು.
ಬಸ್ ಸ್ಟ್ಯಾಂಡ್ ಕಾಯ ಹೀರೋ ಆಗಿದ್ದವನು. ಸರಿ ಸುಮಾರು ಮೂವತ್ತು ವರ್ಷ ಆದ್ ಬಂದವನು. ಅವನ ಹೆಸರು ನಾಮಕರಣ ಮಾಡಿದ್ದೆ ನಾವೆಲ್ಲ. ಅವನ ಹೆಸರೇನಂತ ಗೊತ್ತಿಲ್ಲ, ಅವ್ನು ಗುಜರಾತ್ನೇನೋ ಪಂಜಾಬ್ನೇನೋ ಆಂಧ್ರದನೋ ಎಲ್ಲಿನಂತ ಗೊತ್ತಿಲ್ಲ. ಹೆಸರು ನಾಮಕರಣ ಮಾಡಿಬಿಟ್ಟು ಉಸ್ತಾನ್ ಅಂತ ಹೆಸರಿಟ್ಬಿಟ್ಟು ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧರಿಗೆ ಕೂಡ ಈ ಉಸ್ತಾನು ಅಂತ ಕರಿತಿದ್ರು ಅವನಿಗೆ. ಈ ಬಸ್ ಸ್ಟ್ಯಾಂಡ್ ಭಾಳ ಸ್ವಚ್ಛ ಮಾಡ್ತಿದ್ದ, ಕ್ಲೀನ್ ಮಾಡ್ತಿದ್ದ, ಎಲ್ಲರಿಗೂ ಖುಷಿಯಿಂದ ಕಾಯ್ತಿದ್ದ. ಅವನು ಸುಮ್ ಸುಮ್ಕೆ ಯಾವುದೋ ಒಂದು ರೂಪಾಯಿನೂ ಇಸ್ಕೊಂತಿದ್ದಿಲ್ಲ ಸರ್. ಅವನು ಹೊಟ್ಟೆ ತುಂಬ ಊಟ ಆತಂದರೆ ಅವನು ಏನೂ ಕೇಳ್ತಿದ್ದಿಲ್ಲ. ಅವನಿಗೆ ಮಲ್ಗಕ್ಕೆ, ಹಾಸ್ಕೊಳಕ್ಕೆ, ಒತ್ಕೊಳಕ್ಕೆ, ಸ್ನಾನಕ್ಕೆ ಎಲ್ಲ ವ್ಯವಸ್ಥೆ ಇತ್ತು ಸರ್ ಇಲ್ಲಿ. ಅಕಾಲಿಕ ಮರಣಕ್ಕೆ ತುತ್ತಾದವನು. ಹಂಗಾಗಿ ನಾವೆಲ್ಲ ಇಡೀ ಗ್ರಾಮಸ್ಥರು, ನಮ್ಮ ಬಸ್ ಸ್ಟ್ಯಾಂಡಲ್ಲಿರ್ತಕ್ಕಂಥ ಎಲ್ಲ ಅಂಗಡಿಗಳವರು ಎಲ್ಲ ಸೇರಿ ದುಡ್ಡು ಹಾಕಿ ನಾವೆಲ್ಲ ಚೆನ್ನಾಗಿ ಮಾಡಿದ್ವಿ ಸರ್. ಹೌದು, ಇವತ್ತು ಕೈಲಾಸ ಸಮಾರಾಧನೆ ಮಾಡಿದ್ವಿ, ಎಲ್ಲ ಜನಗಳೆಲ್ಲ ಊಟ ಹಾಕಿದ್ವಿ, ಎಲ್ಲ ಖುಷಿಯಿಂದ ಇದೀವಿ ನಾವು ಸರ್.
ಬಸ್ ಸ್ಟ್ಯಾಂಡಾಗೆ ಒಬ್ಬ ಉಸ್ತಾನ ಅನ್ನೋದು ಅವನು ಅನಾಥ. ಇಲ್ಲಿ ಎಲ್ಲ ಥರದ್ದರ ಜನನೂ ಎಲ್ಲ ಥರದವರು, ಆಮೇಲೆ ಜಾತಿ ಭೇದ ಭಾವ ಇಲ್ದಂಗೆ ಎಲ್ಲ ಅಂಗಡಿಯಾಗ ಕೆಲಸ ಮಾಡ್ಕೊತ ಇದ್ದ. ಅವನಿಗೆ ಎಲ್ಲ ಎಲ್ಲ ಅಂಗಡಿಯಾಗ ಒಂದೊಂದು ದಿನ ಊಟ ಹಾಕೋರು. ಇದೇ ಥರ ಮೂವತ್ತು ವರ್ಷದಿಂದ ಇಲ್ಲಿ ಜೀವನ ಮಾಡ್ಕೊಂತ ಬಂದಿದ್ದ ಅವನು. ಜೀವನ ಮಾಡ್ಕೊಂತ ಬಂದವನಿಗೆ ಆಕಸ್ಮಿಕವಾಗಿ ಮೊನ್ನೆ ಇಲ್ಲಿಗೆ ಒಂಬತ್ತು ದಿವ್ಸದ ಕೆಳಗಡೆ ಅವನು ಆಕಸ್ಮಿಕ ಒಂದು ಮರಣ ಹೊಂದ್ಬಿಟ್ಟ. ಅದನ್ನು ನೋಡಿ ನಮ್ಮ ಊರಿನ ಮುಖಂಡರವರೆಲ್ಲ ಸೇರಿ ಒಂದು ಏನೋ ಒಂದು ಮಾಡೋಣ ಅಂತಂದೇಳಿ ಎಲ್ಲರೂ ಊರಿನ ಮುಖಂಡರು, ನಮ್ಮ ಊರಿನ ಅಧ್ಯಕ್ಷ ಆಗಿ ಆಗಿರಲಿ, ಎಮ್ ಡಿ ಸುರೇಶ್ ಸುರೇಶ್ ಅಣ್ಣಾರಾಗಿರಲಿ, ಎಲ್ಲರೂ ಸೇರ್ಕೊಂಡು ಮಾಡೋಣ ಅಂತಂದೇಳಿ ಹೇಳಿದ್ದಕ್ಕೆ ನಾವೆಲ್ಲ ಸೇರ್ಕೊಂಡು ಊರನ್ನ ಇಲ್ಲೆಲ್ಲ ಅಂಗಡಿಯವರು ಇಷ್ಟಿಷ್ಟು ಅಂತ ದುಡ್ಡು ಹಾಕ್ಬಿಟ್ಟು ಕೈಯಿಂದ ನಾವು ಇವತ್ತು ಅವನಿಗೆ ಸಂಸ್ಕಾರ ಮಾಡಿದ್ದೀವಿ. ಇವತ್ತು ಇವತ್ತು ಒಂಬತ್ತು ದಿವಸದ್ದು ತಿಥಿ ಇರೋದ್ರಿಂದ ಎಲ್ಲ ಊರಿನ ಜನಕ್ಕೂ ಇವತ್ತು ಅನ್ನ ಸಮರ್ಪಣೆ ಮಾಡಿದ್ದೀವಿ, ಕಲ್ಯ ಸಮಾರಾಧನೆ ಮಾಡಿದ್ದೀವಿ. ನಮಗೂ ಒಂಥರ ಖುಷಿಯಾಗಿದೆ. ಅವನ ಆತ್ಮಕ್ಕೆ ಎಲ್ಲಿದ್ದರೂ ಶಾಂತಿ ಸಿಗಲಿ ಅಂತಂದು ನಮ್ಮ ಪ್ರಯತ್ನ ನಮ್ಮ ಭಾಳ ಗ್ರಾಮಸ್ಥರಿಂದ ಮಾಡಿದ್ದೀವಿ.
ಒಟ್ಟಿನಲ್ಲಿ ಉಸ್ತಾನ್ ಅನಾಥನಾಗಿದ್ದರೂ ಬಾಡ ಗ್ರಾಮದ ಜನರು ಆತನನ್ನ ಮನೆಯ ಮಗನಂತೆ ನೋಡಿಕೊಳ್ಳುತ್ತಿದ್ದು, ಇದೀಗ ಉಸ್ತಾನ್ ಕಳೆದುಕೊಂಡ ಗ್ರಾಮಸ್ಥರು ಉಸ್ತಾನ್ we miss you ಎಂದು ಕಂಬನಿ ಮಿಡಿದಿದ್ದಾರೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.